ನಮಸ್ಕಾರ, ಇದು G B H sixty three update channel. Subscribe ಆಗಿ, ಚಂದಾದಾರರಾಗಿ. ದಾವಣಗೆರೆ ಎ ವಿ ಕೆ ಕಾಲೇಜಿನಲ್ಲಿ ಯುವಜನೋತ್ಸವ, ಕುಣಿದು ಕುಪ್ಪಳಿಸಿದ ಯುವಜನರು. ಯುವಜನರು ಜನಪದ ಕಲೆಗಳನ್ನು ಮೈಗೂಡಿಸಿಕೊಂಡು ರಾಷ್ಟ್ರೀಯ ರಾಷ್ಟ್ರೀಯ ಪ್ರಶಸ್ತಿ ಪಡೆಯುವಂತಾಗಲಿ ಎಂದು ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತ ಮಾಗಲಹಳ್ಳಿ ಮಂಜುನಾಥ್ ಕರೆ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ದಾವಣಗೆರೆ, ನೆಹರು ಯುವ ಕೇಂದ್ರ ದಾವಣಗೆರೆ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಎ ವಿ ಕಮಲಮ್ಮ ಮಹಿಳಾ ಕಾಲೇಜ್, ರಾಷ್ಟ್ರೀಯ ಸೇವಾ ಯೋಜನೆ, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ಇವರ ಸಂಯುಕ್ತ ಆಶ್ರಯದಲ್ಲಿ ದಾವಣಗೆರೆ ಜಿಲ್ಲಾ ಮಟ್ಟದ ಯುವಜನೋತ್ಸವ ಕಳೆದ ಹದಿನಾಲ್ಕರಂದು ನಗರದ ಎ ವಿ ಕೆ ಕಾಲೇಜಿನ ಸಭಾಂಗಣದಲ್ಲಿ ಯಶಸ್ವಿ ಜರುಗಿತು. ರಾಷ್ಟ್ರೀಯ ಯುವ ಪ್ರಶಸ್ತಿ ವಿಜೇತ ಮಾಗನಹಳ್ಳಿ ಮಂಜುನಾಥ್ ಮಾತನಾಡಿ, ನಾನೇ ರಾಷ್ಟ್ರೀಯ ಯುವ ಪ್ರಶಸ್ತಿ ಪಡೆದ ಕಡೆಯ ಯುವಕನಾಗಬಾರದು. ಇನ್ನು ದಾವಣಗೆರೆ ಜಿಲ್ಲೆಯಿಂದ ಹೆಚ್ಚು ಹೆಚ್ಚು ಯುವ ಜನರು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅಷ್ಟೇ ಅಲ್ಲ, ಸಾಮಾಜಿಕ ಕಾರ್ಯಗಳಲ್ಲಿ ಆಸಕ್ತಿ ಹೊಂದಿ ಜನರಿಗೆ ಸ್ಪಂದಿಸಿ ಜನಸೇವಾ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ರಾಜ್ಯ ರಾಷ್ಟ್ರ ಪ್ರಶಸ್ತಿಗಳನ್ನು ಪಡೆಯುವಂತಾಗಬೇಕು ಎಂದು ಮಾಗನಹಳ್ಳಿ ಮಂಜುನಾಥ್ ಯುವಕರಿಗೆ ಕರೆ ನೀಡಿದರು. ದಾವಣಗೆರೆಯಲ್ಲಿ ಹಲವಾರು ಬಾರಿ ಇಂತಹ ಯುವಜನ ಮೇಳಗಳನ್ನು ಸಂಘಟಿಸಿ ದಾವಣಗೆರೆಯನ್ನು ಭಾರತದ ಭೂಪಟದಲ್ಲಿ ಸಾಂಸ್ಕೃತಿಕವಾಗಿ ಗುರುತಿಸುವಂತೆ ಮಾಡಿದ ಹೆಗ್ಗಳಿಕೆ ಮಾಗನಹಳ್ಳಿ ಮಂಜುನಾಥ್ ರವರಿಗೆ ಸಲ್ಲುತ್ತದೆ. ಗ್ರಾಮೀಣ ಹಿನ್ನೆಲೆಯ ಕೃಷಿ ಕುಟುಂಬದಿಂದ ಬಂದ ಮಂಜುನಾಥ್ ಹಾಡು ಮುಟ್ಟದ ಸೊಪ್ಪಿಲ್ಲ. ಹಲವಾರು ಜನಪರ ಸಂಘಟನೆಗಳಲ್ಲಿ ತೊಡಗಿಸುತ್ತಾ ಬಂದಿರುವ ಮಂಜುನಾಥ್ ರವರು ಹಳ್ಳಿಯ ಗ್ರಾಮೀಣ ಕಲೆಗಳು ಮತ್ತು ಕಲಾವಿದರನ್ನು ಉತ್ತೇಜಿಸುವ, ಅವರೆಲ್ಲ ಕಲೆಗಳನ್ನು ಪ್ರೋತ್ಸಾಹಿಸುವ ವೇದಿಕೆಗಳನ್ನು ಕಲ್ಪಿಸಿಕೊಡುವ ಕಾರ್ಯದಲ್ಲಿ ಸತತ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷಗಳಿಂದ ನಿರಂತರವಾಗಿ ರೂಢಿಸುತ್ತಾ ಬಂದಿದ್ದಾರೆ. ಹಳ್ಳಿಯ ಗ್ರಾಮೀಣ ಕಲೆಗಳು ನಶಿಸುವಂತಾಗಬಾರ್ದು, ಅವು ಮುಂದಿನ ಪೀಳಿಗೆಗೂ ಕೂಡ ಇಂತಹ ಕಲೆಗಳು ಪರಿಚಯ ಆಗುವಂತಾಗಬೇಕು. ಅವರು ಕೂಡ ಇಂಥ ಯುವಜನೋತ್ಸವದಲ್ಲಿ ಅತ್ಯಂತ ಉತ್ಸಾಹದಿಂದ ಪಾಲ್ಗೊಂಡು ಜನಪದ ಕಲೆಗಳನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಅವರ ಕಲಾ ಪ್ರೌಢಿಮೆಯನ್ನು ಮೆರೆಯುವಂತಾಗಬೇಕು ಎಂದು ಆಶಿಸಿದರು. ಯುವಜನ ಸೇವಾ ಕ್ರೀಡಾ ಇಲಾಖೆ ಕೂಡ ಸುಮಾರು ಹದಿನೆಂಟಕ್ಕೂ ಹೆಚ್ಚು ವಿವಿಧ ಪ್ರಕಾರಗಳನ್ನು ತೆಗೆದುಹಾಕಿದ್ದು, ಗ್ರಾಮೀಣ ಭಾಗದ ಕಲೆಗಳಿಗೆ ಆದ್ಯತೆ ನೀಡದೆ ಕೇವಲ ಅರ್ಬನ್ ನಗರೀಕರಣಕ್ಕೆ ಸೀಮಿತಗೊಳಿಸಿರುವುದು ವಿಷಾದಕರ. ಕೂಡಲೇ ಯುವಜನ ಮೇಳಗಳಲ್ಲಿ ಹಿಂದಿನಂತೆ ಗ್ರಾಮೀಣ ಕಲೆಗಳಿಗೆ ಒತ್ತು ನೀಡಿ ಜನಪದ ವೀರಗಾಸೆ, ಸಣ್ಣಾಟ, ದೊಡ್ಡಾಟ, ಭಜನೆ, ಡೊಳ್ಳು ಕುಣಿತ, ಸಣ್ಣ ನಾಟಕಗಳು, ಸೋಬಾನೆ, ಗೀಗಿ ಪದಗಳು ಇಂತಹ ಕಲೆಗಳ ಪ್ರದರ್ಶನಕ್ಕೆ ಅವಕಾಶ ನೀಡಲೆಂದು ಮಂಜುನಾಥ್ ಆಶಿಸಿದರು. ಸರ್ಕಾರದ ಯುವಜನ ಸೇವಾ ಕ್ರೀಡಾ ಇಲಾಖೆಯ ಅಧಿಕಾರಿಗಳಿಗೆ ಆಗ್ರಹಪಡಿಸಿ, ಈಗಿನ ಯುವಕರು ಕೇವಲ ಆನ್ಲೈನ್, ಸೋಷಿಯಲ್ ಮೀಡಿಯಾದಂತಹ ಮೊಬೈಲ್ಗಳಲ್ಲಿ ಮುಳುಗಿ ಹೋಗಿದ್ದು, ತಮ್ಮಲ್ಲಿ ಹುದುಗಿರುವ ಕಲೆಗಳಿಗೆ ನೀರು ಹಾಕಿ ಪೋಷಿಸುವಂತಾಗಬೇಕು. ಆಗ ಇಂತಹ ಕಲಾ ಪ್ರಕಾರಗಳು ಉಳಿಯಲು ಸಾಧ್ಯ ಎಂದು ಆಶ್ ಎಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡ ವಿಜೇತರಿಗೆ, ಯುವಜನರಿಗೆ ಪ್ರಶಸ್ತಿ ಪತ್ರ, ಗೌರವ ಕಾಣಿಕೆಗಳನ್ನು ವೇದಿಕೆ ಮೇಲಿದ್ದ ಅತಿಥಿಗಳು, ತೀರ್ಪುಗಾರರಿಂದ ಸ್ಪರ್ಧೆಗಳು ಪಡೆದುಕೊಂಡರು. ಜಿಲ್ಲಾ ಯುವಜನ ಸೇವಾ ಅಧಿಕಾರಿ ಶ್ರೀಮತಿ ರೇಣುಕಾ ಮಾತನಾಡಿದರು. ಉಪನ್ಯಾಸಕ ಬಿಜಿವಿಎಸ್ ಜಿಲ್ಲಾಧ್ಯಕ್ಷ ಹಿರೇಮೇಗಳಗೆರೆ ಅಂಗಡಿ ಸಂಗಪ್ಪ, ಎವಿಕೆ ಮಹಿಳಾ ಕಾಲೇಜ್ ಪ್ರಾಂಶುಪಾಲೆ ಕಮಲಾ ಸೊಪ್ಪಿನ, ಗುರುಸಿದ್ದಸ್ವಾಮಿ, ನೆಹರು ಯುವ ಕೇಂದ್ರದ ಚಂದ್ರಶೇಖರ್, ಯುವ ಸ್ಪಂದನ ಕಾರ್ಯಕರ್ತರು ತೆಲಗಿ ಯೋಗೇಶ್, ತೀರ್ಪುಗಾರರಾಗಿ ರಾಜ್ಯ ಮಾಧ್ಯಮದ ರತ್ನ ಪ್ರಶಸ್ತಿ ವಿಜೇತ ಪತ್ರಕರ್ತ ಪುರಂದರ ಲೋಕಿಕೆರೆ, ಚಿತ್ರದುರ್ಗದ ಜನಪದ ಹಾಡುಗಾರ ಗಾಯಕ ಮುರಾರ್ಜಿ, ಜಾನಪದ ತಜ್ಞ ರಾಣೆಬೆನ್ನೂರಿನ ನಾಗರಾಜ್ಜಿ, ಸುಮತಿ ಜಯಪ್ಪ, ಗೀತಾ ಮಾಲ್ತೇಶ್, ತಿಪ್ಪೇಸ್ವಾಮಿ, ಶೇಷಾಚಲ, ಹಿರಿಯ ಪತ್ರಕರ್ತ ವಿರೂಪಾಕ್ಷಪ್ಪ ಪಂಡಿತ್, ಶಿವಮೂರ್ತಿ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಇದು G B S sixty three update channel. Subscribe ಆಗಿ, ಚಂದಾದಾರರಾಗಿ, ನೀವು ಬೆಳೆಯಿರಿ, ಚಾನಲನ್ನು ಕೂಡ ಬೆಳೆಸಿರಿ. ನಮಸ್ಕಾರ.
ಸೀಮಿತ ಇರಲಿ, ಎಲ್ಲ ಇವೆಂಟ್ ಬರಲಿ. ಯಾಕೆ ಅವರ ಪ್ರತಿಭೆಯನ್ನು ಹೊರಬಿಂಬಿಸುವಂಥ ಅವಕಾಶ ಯುವ ಜನೋತ್ಸವಕ್ಕೆ ಮಾತ್ರ ಇತ್ತು. ನಾನು ಇವು ಇರಲಿ ಬೇಡ ಅನ್ನಲ್ಲ, ಇವಕ್ಕೆ ಯಾವಕ್ಕೂ ವಿರೋಧ ಮಾಡಲ್ಲ. ಹಳೆ ಪದ್ಧತಿ ಏನಿತ್ತು ಹತ್ತೊಂಬತ್ತು ಇವೆಂಟು, ಅವನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ, ಆ ಸ್- ಆ ಎಲ್ಲ ಆಯ್ಕೆಗಳು ಅಟ್ಲೀಸ್ಟ್ ರಾಷ್ಟ್ರ ಮಟ್ಟ ಅವ್ರು ತಿರಸ್ಕಾರ ಮಾಡಲಿ, ನಮ್ಮ ರಾಜ್ಯಕ್ಕರ ಸೀಮಿತ ಆಗಲಿ ಅಂತ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಜೊತೆಗೆ ಗೊತ್ತೇ ಇಲ್ಲ ಡಿಕ್ಲಮೇಷನ್ ಏನಾರ ಅಂತ ಅಲ್ಲ ಮೇಡಮ್, ಬಹಳ ಕನ್ಫ್ಯೂಷನ್ ಅದು. ಅಂದ್ರೆ ಭಾಷಣದ ಮೂಲಕ ಘೋಷಣೆಗಳನ್ನು ಮಾಡೋದು ಇರ್ಪಣ್ಣರೇ. ಹ್ಮ್ ಸುಮ್ಮನೆ ಆಶು ಭಾಷಣ ಹಂಗೆ ಮುಂಚೆ ಹೆಂಗಂದ್ರೆ ಆಶು ಭಾಷಣಕ್ಕೆ ಅಲೋಕೇಶನ್ ಎಕ್ಸ್ಟೆಂಪರರ್ ಅನ್ನೋರು, ಅದು ವಿಭಿನ್ನ ವರ್ಡ್. ಈಗ ಡಿಕ್ಲಮೇಷನ್ ಬಹಳ ಜನ ಗೊತ್ತೇ ಇಲ್ಲ ಅದು. ಅದು ಭಾಷಣ ಮೂಲಕ ಘೋಷಣೆಗಳನ್ನು ಪ್ರೆಸೆಂಟ್ ಮಾಡೋಂಥದ್ದು ನಿಮ್ಮ ಗಮನಕ್ಕಿರಲಿ. ಎರಡಾಯ್ತು. ಒಂದು ಚಿತ್ರಕಲೆ, ಮೂರು ಸ್ಟೋರಿ ಬರೆಯೋದು, ಒಂದು ಸ್ಟೋರಿ ಕತೆ ಬರೆಯೋದು ಜೊತೆಗೆ ಚಿತ್ರಕಲೆ, ಇನ್ನೊಂದು ಯಾವುದು ಪೇಂಟಿಂಗ್ಸ್. ನಮ್ಮ ತಾಯಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ರು, ರಾಮಪ್ಪನವರು ಸ್ಥಾಯಿ ಸಮಿತಿ ಅಧ್ಯಕ್ಷ ಆಯಿತು. ಆ ಸಂದರ್ಭದಲ್ಲಿ ಬಹುಶಃ ಯಾರೂ ಸಂಘಟನೆ ಮಾಡಲು ಅಷ್ಟು ಅತ್ಯುತ್ತಮವಾಗಿ ಸಂಘಟನೆ ಆಗಿತ್ತು. ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಸ್ ವಿ ರಾಮಚಂದ್ರನ್ ಅವರ ನೇತೃತ್ವದಲ್ಲಿ ಉಚ್ಚಂಗಿದುರ್ಗ ಒಂದು ಸಣ್ಣ ಕುಗ್ರಾಮದಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ವಿ. ನಾನು ಮೇಡಮ್ ಪದೇ ಪದೇ ಹೇಳಿದೆ, ಮೇಡಮ್ ಇವು ಮೂರು ನಾವು ಯಾವತ್ತೂ ದಾವಣಗೆರೆ ಸಂಘಟನೆ ಮಾಡಿದಾಗ ಊಟ ಮತ್ತು ವಸತಿ ಭಾಳ ಅತ್ಯುತ್ತಮ ಸಂಘಟನೆ ಮಾಡಿದ್ವಿ. ತೀರ್ಪು ಸಹ ಅಷ್ಟೇ, ನಮ್ಮ ಜಿಲ್ಲೆ ನಾವೇ ಕುಣಿದು ನಾವು ಸ್ಪರ್ಧಾಳಾಗಿ ಪಾಲ್ಗೊಂಡಿದ್ದು ಸಹಿತ ನಾವು ಅತ್ಯುತ್ತಮ ನಾವು ಎಲ್ಲರಿಗೂ ಕೇಳ್ತಾ, ಇನ್ನೊಂದು, ನೀವು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸ್ವಯಂ ಸೇವಕರ ಕೆಲಸ ಮಾಡಲು ದಯಮಾಡಿ ನಮ್ಮ ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಕೊಟೇಶನ್ ಹಾಕಿದ್ದೀವಿ. ಯಾವುದೇ ರಾಜ್ಯ ಮಟ್ಟದಲ್ಲಿ ನಡೆದಾಗ ನಾನು ಯುವಕರನ್ನ ಪರಿಗಣಿಸ್ತಾ ಇಲ್ಲ ನಾಗಾರ್ಜುನವರೇ. ಈ ಸರಿ ನಾನು ಎಲ್ಲ ರಾಜ್ಯ ಯುವ ಮತ್ತು ರಾಷ್ಟ್ರೀಯ ಯುವ ಪ್ರಶಸ್ತಿ ಕಮಿಟಿಯಲ್ಲಿ ಹಾಕಿ ಮೇಡಮ್ಗೆ ಹಾಕಿ ನಮ್ಮ.
ಆಂಡ್ರಾಯ್ಡ್ ಮೊಬೈಲ್ ಇರುತ್ತೆ, ಕೆಲವ್ರ ಹತ್ರ ಆ್ಯಪಲ್ ಇರುತ್ತೆ, ಒನ್ ಪ್ಲಸ್ ಇರುತ್ತೆ, ಸ್ಟ್ಯಾಂಡರ್ಡ್ ಮೊಬೈಲ್ ನಮ್ಮ ಹತ್ರನೂ ಇರಲ್ಲ ಆ ಥರ. ಮತ್ತು ಇದರಲ್ಲಿ ಗೂಗಲ್ಗೆ ಹೋದ್ರೆ ಎಲ್ಲದೂ ಸಿಗುತ್ತಲ್ಲಪ್ಪ. ಗೂಗಲ್ನಲ್ಲಿ, ಯೂಟ್ಯೂಬಲ್ಲಿ ಎವ್ರಿ ಒನ್ ಚೆಕ್ ಮಾಡ್ತಾರೆ. ತಮಗೆ ಏನು ಬೇಕು ಅನ್ನೋದನ್ನ ಚೆಕ್ ಮಾಡಲ್ಲ. ಯಾವ ಕೋರ್ಸ್ ಸ್ಟಡಿ ಮಾಡಿದ್ರೆ ಹೇಗೆ, ನನಗೆ ಎಲ್ಲಿ ಸ್ಕಾಲರ್ಶಿಪ್ ಸಿಗುತ್ತೆ, ನನಗೆ ಎಲ್ಲಿ ಸರ್ಕಾರಿ ಸೌಲಭ್ಯ ಸಿಗುತ್ತೆ, ನನ್ನ ಪ್ರತಿಭೆಗೆ ಪೂರಕವಾಗಿರ್ತಕ್ಕಂಥ ವೇದಿಕೆ ಯಾವುದಿರುತ್ತೆ, ನಮ್ಮ ಮಕ್ಕಳು ಯಾರದು ನಾನು ಸರ್ಚ್ ಮಾಡೋದೇ ಇಲ್ಲ. ಮೂವೀಸು ನೋಡಿ, ಮೂವೀಸ್ ನೋಡಬೇಕು, ಲೈಫಿಗೆ ಒಂದು ಎಂಜಾಯ್ ಇರಬೇಕು, ಒಳ್ಳೊಳ್ಳೆ ಮೂವೀಸ್ ನೋಡಬೇಕು, ಅದರಿಂದನೂ ನಾವು ಕಲಿಯೋದಿರುತ್ತೆ. ಬಿಟ್ರೆ ಇದೇ ಜೀವನ ಅಂತ ಹೇಳ್ತೀವಿ. ಅದಕ್ಕೆ ಕುವೆಂಪು ಅವರು ಬಹಳ ಹಿಂದನೇ ಒಂದು ಮಾತು ಹೇಳ್ಬಿಟ್ರು, ಅನ್ವೇಷಣೆ ಅನ್ವೇಷಣೆ ಸುಖಿಸಲು ಪುರ್ಸೊತ್ತಿಲ್ಲ, ಮುಂದೇನೋ ಗೊತ್ತಿಲ್ಲ ಅಂತ. ವಿಜ್ಞಾನ ವಿಜ್ಞಾನ ಅಂತೇಳಿ ನಾವು ಬಹಳ ಮುಂದಿದ್ದೀವಿ ಅಂತ ಹೇಳ್ಕೊತಿದೀವಿ, ಬಟ್ ನಾವು ವ್ಯಾಲ್ಯೂಸ್ನ ಅಂದ್ರೆ ಮೌಲ್ಯಗಳನ್ನ ಮರಿತಾ ಇದ್ದೀವಿ. ಫಸ್ಟ್ ರ್ಯಾಂಕ್ ಬರಲಿ, ಫಸ್ಟ್ ರ್ಯಾಂಕ್ ಬರಲಿ ಅಂತ. ನಾನು ಎಸ್ ಎಲ್ ಸಿಲಿ just pass, today I am K A S officer. ನಮ್ಗೆ ಮಾರ್ಕ್ಸ್ ಮುಖ್ಯ ಅಲ್ಲ, ಬದುಕನ್ನ ಹೇಗೆ ರೂಪಿಸ್ಕೊಳ್ತೀವಿ ಅನ್ನೋದು ಮುಖ್ಯ. ಶಿಕ್ಷಣ ಅನ್ನೋದು ಬದುಕಿಗೆ ಬೇಕು.
ಎಲ್ಲಾ ರೂಪವು ತಾನಂತೆ ಶಿವ ಎಲ್ಲೆಡೆಯೂ ತಾಗಿರಂತೆ. ಅಲ್ಲಲ್ಲ ಸುತ್ತ ಗುಡಿಗಳ ತಿರುಗುವ ಜನಗಳ ಕಣ್ಣಿಗೆ ಕಣ್ಣಂತೆ. ಎಲ್ಲರ ಜೀವದಿ ಮಾದಪ್ಪ ಬಣ್ಣ ಬಣ್ಣವಾಗಿರನಂತೆ. ಅಲ್ಲಲ್ಲಲ್ಲೇ ಮುಂಗುಂಡದ ಮಾದೇಶ್ವರಿಗೆ ಶರಣು ಶರಣಯ್ಯ.